ಕನ್ನಡ ನಾಡು, ನುಡಿ, ಜಲ, ಭಾಷೆ, ಗಡಿ ಹೀಗೆ ಹತ್ತು ಹಲವಾರು ವಿಷಯಗಳಿಗೆ ಅನ್ಯಾಯವಾದಾಗ ಪ್ರಥಮವಾಗಿ ರಾಜ್ಯದಲ್ಲಿ ಮೊದಲು ಧ್ವನಿ ಎತ್ತುವ ಸಂಘಟನೆ ಅದು ಟಿಎ ನಾರಾಯಣಗೌಡರ ನೇತೃತ್ವದ ಕರವೇ ಎಂದು ರಾಜ್ಯ ಸಂಚಾಲಕ ಸಂತೋಷ್ ಪಾಟೀಲ್ ಹೇಳಿದರು. ಸಿಂದಗಿ ತಾಲೂಕು ಘಟಕದ ನೇತೃತ್ವದಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಲು ಆಗ್ರಹಿಸಿ ನಡೆದ ಹೋರಾಟದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಡಿಸೆಂಬರ್ ಇಪ್ಪತ್ತೇಳರಂದು ಬುಧವಾರ ಕರ್ನಾಟಕ ರಾಜಧಾನಿ ಬೆಂಗಳೂರಿನಿಂದ ಇಡೀ ರಾಜ್ಯದಲ್ಲಿ ಎಲ್ಲಾ ಹೋಟೆಲ್, ಮಾಲ್ ಇತ್ಯಾದಿ ಅಂಗಡಿಗಳ ನಾಮಫಲಕಗಳನ್ನು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ಇರಿಸಬೇಕು ಎಂದು ಮುನ್ನೆಚ್ಚರಿಕೆ ಕೊಟ್ಟರೂ ಸಹ ಬೆಂಗಳೂರಿನಲ್ಲಿ ಅನ್ಯ ಭಾಷಿಕರು, ವ್ಯಾಪಾರಸ್ಥರು ಕ್ಯಾರೆ ಎನ್ನದೆ ತಮ್ಮ ಮೊಂಡುತನ ತೋರಿದ ಕಾರಣ ಅಂದು ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆ ಹಾಗೂ ತಾಲೂಕು ಪದಾಧಿಕಾರಿಗಳೊಂದಿಗೆ ಹೋರಾಟ ಮಾಡಿದ್ದು ತಪ್ಪೇ? ಹಾಗಾದ್ರೆ ಇದು ನಮ್ಮ ರಾಜ್ಯ ಕರ್ನಾಟಕನ ಅಥವಾ ಬೇರೆ ರಾಜ್ಯದಲ್ಲಿ ಇದೀವಾ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡ್ತಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಂದಿನ ಹೋರಾಟದಲ್ಲಿ ಭಾಗಿಯಾದವರ ಮೇಲೆ ರಾಜ್ಯ ಸರ್ಕಾರ ವಿನಾಕಾರಣ ಕೇಸು ದಾಖಲಿಸಿ ಸುಮಾರು ಹದಿನಾಲ್ಕು ಜನರನ್ನ ಬಂಧಿಸಿದೆ. ಇದು ಯಾವ ನ್ಯಾಯ ಎಂದ ಅವರು, ನಮ್ಮ ರಾಜ್ಯ ಸರ್ಕಾರ ಕನ್ನಡ ಪರವಾಗಿದೆಯೋ ಅಥವಾ ಅನ್ಯ ಭಾಷಿಕರ ಪರವಾಗಿದೆಯೋ ತಿಳಿಯುತ್ತಿಲ್ಲ. ಆದ್ದರಿಂದ ಇದನ್ನ ಇಡೀ ಕರುನಾಡು ಜನತೆ ಉಗ್ರವಾಗಿ ಖಂಡಿಸುತ್ತದೆ. ಕೂಡಲೇ ರಾಜ್ಯ ಸರ್ಕಾರ ಬಂಧನದಲ್ಲಿರುವ ಕರವೇ ಪದಾಧಿಕಾರಿಗಳನ್ನ ಬಿಡುಗಡೆಗೊಳಿಸಿ, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂತೋಷ್ ಪಾಟೀಲ್ ಎಚ್ಚರಿಸಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ಮಾಡಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ರಾಜ್ಯದ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ಬಿಜಾಪುರ್, ಸಂದೀಪ್ ಚೌರ್, ರವಿ ನಾಯ್ಕೋಡಿ, ತನ್ವೀರಿ ಬೈರಮಡಗಿ, ಮಂಜು ಬಿಜಾಪುರ್, ಶ್ರೀಶೈಲ್ ಚಳ್ಳಗಿ ಹಾಗೂ ಅನೇಕ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕನ್ನಡ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ ಇವತ್ತು ಹೋರಾಟ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಜಾಗೃತರಾಗಬೇಕಾಗಿದೆ. ಇವತ್ತು ಇಲ್ಲಿ ನೋಡ್ರಿ, ನಮ್ಮ ಸಿಂದಗಿಯಲ್ಲಿ ನಮ್ಮ ಎಲ್ಲ ಅಂಗಡಿಕಾರರುಗಳು, ನಾವು ಅವರಿಗೆ ವಿನಂತಿ ಮಾಡ್ಕೊಳ್ತೀವಿ, ಫೆಬ್ರವರಿ ಇಪ್ಪತ್ತೆಂಟರವರೆಗೆ ರಾಜ್ಯ ಸರ್ಕಾರ ಕೂಡ ಗಡುವನ್ನ ಕೊಟ್ಟಿದೆ. ನೀವು ದಯವಿಟ್ಟು ಎಲ್ಲರೂ ಕಾನೂನನ್ನ ಪಾಲಿಸ್ರಿ. ಈ ದೇಶದಲ್ಲಿ ಪ್ರತಿಯೊಬ್ಬರು ಈ ನೆಲದ ಕಾನೂನನ್ನ ಪಾಲಿಸ್ಬೇಕಾಗಿರೋದು, ಗೌರವಿಸಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಅದನ್ನ ನೀವು ಯಾರು ಮೀರ್ತೀರೋ ಅವ್ರ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ಮಾಡಕ್ಕೂ ಕೂಡ ಹೆಸುವುದಿಲ್ಲ ಅನ್ನುವಂಥದ್ದನ್ನ ನಿಮ್ ಮುಂದೆ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ, ವಿಶೇಷವಾಗಿ ನಮ್ಮ ಏನು ಇಲ್ಲಿ ಬೇರೆ ರಾಜ್ಯದಿಂದ ಬಂದಿರುವಂತ ಮಾರ್ವಾಡಿಗರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ನೀವು ನಿಮ್ಮ ಅಂಗಡಿ ನಾಮಫಲಕಗಳ ಮೇಲೆ ಕಡ್ಡಾಯವಾಗಿ ಕನ್ನಡವನ್ನ ಬಳಸದೇ ಇದ್ರೆ ನಿಮ್ಮ ಅಂಗಡಿಗಳನ್ನ ನಾವು ಧ್ವಂಸ ಮಾಡ್ತೇವೆ. ನಾವು ನಿಮ್ಗೆ ಹಿಂದೆ ಪಾಲಿಸ್ಬೇಕಾಗಿರೋದು, ಗೌರವಿಸಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಅದನ್ನ ನೀವು ಯಾರು ಮೀರ್ತೀರೋ ಅವ್ರ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ಮಾಡಕ್ಕೂ ಕೂಡ ಹೆಸುವುದಿಲ್ಲ ಅನ್ನುವಂಥದ್ದನ್ನ ನಿಮ್ ಮುಂದೆ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ, ವಿಶೇಷವಾಗಿ ನಮ್ಮ ಏನು ಇಲ್ಲಿ ಬೇರೆ ರಾಜ್ಯದಿಂದ ಬಂದಿರುವಂತ ಮಾರ್ವಾಡಿಗರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ನೀವು ನಿಮ್ಮ ಅಂಗಡಿ ನಾಮಫಲಕಗಳ ಮೇಲೆ ಕಡ್ಡಾಯವಾಗಿ ಕನ್ನಡವನ್ನ ಬಳಸದೇ ಇದ್ರೆ ನಿಮ್ಮ ಅಂಗಡಿಗಳನ್ನ ನಾವು ಧ್ವಂಸ ಮಾಡ್ತೇವೆ. ನಾವು ನಿಮ್ಗೆ ಹಿಂದೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ನೀವು ನಿಮ್ಮ ಇಲ್ಲಿ ಏನು ಇಲ್ಲಿ ನೀವು ಇಲ್ಲಿ ನೀರ್ ಕುಡಿತೀರಿ, ಇಲ್ಲಿ ಗಾಳಿ ತಗೋತೀರಿ, ಇಲ್ಲಿಯ ಮಕ್ಕಳ ಕೆಲಸಕ್ಕೆ ನೀವು ತಗೋದಿಲ್ಲ. ನೀವೆಲ್ಲರೂ ಕೂಡ ಇಲ್ಲಿ ಬಂದು ಆಕ್ರಮಿಸಿಕೊಂಡು ನಮ್ಮ ರೈತರ ಮಕ್ಕಳ ಹೊಟ್ಟೆ ಮೇಲೆ ಕಾಲ್ ಕೊಟ್ಟಿದ್ದೀರಿ. ನಾವು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತೇವೆ. ನೀವು ಬರುವಂತ ಬರುವಂತ ಇಪ್ಪತ್ತೆಂಟು ಫೆಬ್ರವರಿ ಒಳಗಾಗಿ ನಿಮ್ಮೆಲ್ಲ ಅಂಗಡಿ ನಾಮಫಲಕಗಳ ಮೇಲೆ ಕಡ್ಡಾಯವಾಗಿ ಕನ್ನಡವನ್ನ ಹಾಕದೇ ಇದ್ರೆ ನಿಮ್ಮ ಅಂಗಡಿಗಳ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ದಾಳಿ ಮಾಡುತ್ತೆ ಅನ್ನುವಂಥದ್ದು ನೀವು ಊಹಿಸ್ಕೊಳ್ಳಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ನಾನು ಈ ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಇಲ್ಲಿರುವಂತ ನಮ್ಮೆಲ್ಲ ಕರವೇ ಕಾರ್ಯಕರ್ತರಿಗೂ ಕೂಡ ನಾವು ಬರುವಂತ ಬರುವಂತ ತಿಂಗಳಲ್ಲಿ ಏನು ನಾರಾಯಣಗೌಡರು ಬಂಧನ ಆಗಿದೆ.